ಕೂಗನ್ನು ಬೇಡ್ರ ಕಣ್ಣಯ್ಯ ಲಲಾಯಿಸಿ ಕೇಳಿಕೊಂಡು ಗುಡುಗುಡನೆ ಓಡ ಬಂದು ಮಾದಪ್ಪನ ಪಾದ ಬಳಿಯಲ್ಲಿ ನಿಂತುಕೊಂಡು ಕರವೆತ್ತಿ ಕೈ ಮುಗಿದು ಶಿರವಾಗಿ ಶರಣು ಮಾಡಿ, ಅಪ್ಪ ಮಾದೇವ, ನನ್ನ ಕೂಗದಂತ ಬಗೆಯನ್ನ ಒಡೆದೇಳಿ ನಿಮ್ಮ ಪಾದ ಅಂತ ಕೇಳಿದಾಗ, ಬೇಡ್ರ ಕಣ್ಣಯ್ಯ, ಯಾರೋ ಸತ್ತವಂತೆ ಆ ಶಿವಶರಣಿ ಶಂಕಮ್ಮ ಜಗತ್ತಿಗೆ ಮಾಪತ್ವಂತೆ ಕಣಪ್ಪ.
ಆಹಾ. ಹೌದು. ಹಾ ಮಾದಪ್ಪ. ಹಾ. ಹೌದಪ್ಪ. ಹೌದು.
ಆ ಹೆಣ್ಣು ಮಗಳಳುವ ಕಣ್ಣೀರು ನನ್ನ ಪಾದಕ್ಕೆ ಪ್ರಿಯವಾಗಿದೆ ಕಣಯ್ಯ.
ಶಿವ.
ಆ ಹೆಣ್ಣು ಮಗಳ ಕಣ್ಣೀರು ನನ್ನ ಪಾದಕ್ಕೆ ಪ್ರಿಯವಾದ ಮೇಲೆ ಆ ಹೆಣ್ಣು ಮಗಳ ಕಷ್ಟವನ್ನು ಪಾರು ಮಾಡಬೇಕು.
ಹಾ. ಹೌದಪ್ಪ.
ಏನಾರ ಹೆಣ್ಣು ಮಗಳ ಕಷ್ಟಕ್ಕೆ ಭಾಗಿಯಾಗಿ ಹೋಗದೆ ಹೋದ್ರೆ ನಾಳೆ ಮಾನವರು ಮಾದಪ್ಪ ಅನ್ನೋದನ್ನೇ ಮರ್ತು ಬಿಡ್ತಾರೆ.
ಹಾ. ನಿಜ.
ಕಾಸೊಂದು ಧೂಪ ಹಾಕೋದಿಲ್ಲ, ಮಾದಪ್ಪ ಅಂತೇಳಿ ಕರೆಮೆತ್ತಿ ಕೈ ಮುಗಿಯೋದಿಲ್ಲ, ಮಾದಪ್ಪನಿಗಂತೇಳಿ ಕಪ್ಪು ಕಾಣಿಕ ಕಟ್ತಾರಲ್ಲ, ಆ ಕಾಣಿಕನ ಕೊಡದೆ ಹೋಗ್ಬಿಡ್ತಾರೆ ಕಣಯ್ಯ.
ಇಲ್ಲ. ಹಾ. ಹೌದು. ಹಾ ಶಿವ.
ಆ ಹೆಣ್ಣು ಮಗಳ ಕಷ್ಟವನ್ನು ಪಾರು ಮಾಡಬೇಕು ಅಂತ ಹೇಳಿದಾಗ ಮಹದಪ್ಪ, ಗುರುದೇವ, ನನ್ನಿಂದ ಏನಾಗ್ಬೇಕು ತಂದೆ ಅಂತ ಕೇಳಿದಾಗ ಬೇಡ್ರ ಕಣ್ಣಪ್ಪ, ಏನಾಗ್ಬೇಕು ಅಂತ ಕೇಳ್ತೀಯಪ್ಪ ಬೇಡ್ರ ಕಣ್ಣಯ್ಯ.
ಹೌದು. ಹೌದು. ಹಾ ಹೇಳಿ ಬುದ್ಧಿ.
ಒಂದು ಸಣ್ಣದು ಒಂದ ಹುಲಿಯ ತಂದು ಸಿಂಗಾರ ಮಾಡೋ ಕಣ್ಣಯ್ಯ ಕಣ್ಣಯ್ಯ. ಅವನು ಸ್ವಾಮಿಯವರು ಮಾತಾ ಕೇಳವನೇ,
ಮಾದಪ್ಪನ ಮಾತಾ ಕೇಳವನೇ, ಕೇಳವನೇ ಗಣಶರಣ.
ಮಾದಪ್ಪನ ಮಾತಾ ಬೇಡಾರ ಕಣ್ಣೇ. ಅಪ್ಪ ಯಾವ ಸುದ್ದಿ ಹೇಳಿದ್ರು ನನಗೆ ಹುಲಿಗಳ ಸುದ್ದಿ ಹೇಳಬ್ಯಾಡೆ.
ಹೇಳಬ್ಯಾಡೇ.
ಓ ಅರಣ್ಯ ನೀಡವ್ವ ಮಾದೇವಲಿಂಗನಿಗೆ. ಮಾದಪ್ಪ.